ಎಲ್ಲರಿಗೂ ನಮಸ್ಕಾರಗಳು. ಕುಂಬಾರನಿಗೆ ವರ್ಷ ದೊಣ್ಣೆಗೆ ಒಂದು ನಿಮಿಷ. ಈ ಗಾದೆ ಮಾತಿನ ವಿವರಣೆ ಮತ್ತು ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ನಾವು ಗಾದೆ ಮಾತು ಬರಿಬೇಕಾದ್ರೆ ಒಂದು ಗಾದೆ ಮಾತಿನ ಬಗ್ಗೆ ಒಂದು ಪೀಠಿಕೆ ಕೊಡಬೇಕು. ಉದಾಹರಣೆಗೆ ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ಈ ಗಾದೆ ಮಾತು, ಗಾದೆ ವೇದಗಳಿಗೆ ಸಮಾನ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಎಂಬ ಒಂದು ಪೀಠಿಕೆಯನ್ನು ಕೊಟ್ಟು ಆ ನಂತರ ವಿವರಣೆ ಮತ್ತು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಬೇಕು. ಈಗ ಕುಂಬಾರನಿಗೆ ವರುಷ ದೊಣ್ಣೆಗೆ ಒಂದು ನಿಮಿಷ. ಈ ಗಾದೆ ಮಾತಿನ ಅರ್ಥ ನಾವು ತಿಳಿದುಕೊಂಡ್ರೆ ಈ ಗಾದೆ ಮಾತು ತುಂಬ ಒಂದು ಅರ್ಥಬದ್ಧವಾದಂಥ ಗಾದೆ ಮಾತಾಗಿದೆ. ಕುಂಬಾರನಿಗೆ ವರುಷ ದೊಣ್ಣೆಗೆ ಒಂದು ನಿಮಿಷ ಎಂಬ ಗಾದೆ ದಿನನಿತ್ಯದ ಮಾತಿನಲ್ಲಿ ಹೆಚ್ಚು ಬಳಕೆಯಲ್ಲಿದೆ. ಯಾವುದೇ ವಸ್ತುವನ್ನು ತಯಾರಿಸಲು ಸಿದ್ಧತೆ ಬೇಕು, ಪರಿಶ್ರಮ ಬೇಕು, ಕಾಲಾವಕಾಶವೂ ಬೇಕು. ಕುಂಬಾರನಿಗೆ ವರ್ಷ ದೊಣ್ಣೆಗೆ ಒಂದು ನಿಮಿಷ ಎಂಬ ಗಾದೆ ದಿನನಿತ್ಯದ ಮಾತಿನಲ್ಲಿ ಹೆಚ್ಚು ಬಳಕೆಯಲ್ಲಿದೆ. ಯಾವುದೇ ವಸ್ತುವನ್ನು ತಯಾರಿಸಲು ಸಿದ್ಧತೆ ಬೇಕು, ಪರಿಶ್ರಮ ಬೇಕು, ಕಾಲಾವಕಾಶವೂ ಬೇಕು. ಈ ಗಾದೆ ಹಿಂದೆ ಊಹಿಸಬಹುದಾಗಿದೆ. ಕುಂಬಾರನೊಬ್ಬ ಹಲವಾರು ದಿನಗಳ ಸಿದ್ಧತೆಗಳನ್ನು ಮಾಡಿಕೊಂಡು ಬೆವರು ಸುರಿಸಿ ಮಡಿಕೆಗಳನ್ನು ತಯಾರಿಸುತ್ತಾನೆ. ಹೀಗೆ ಪರಿಶ್ರಮದಿಂದ ತಯಾರಿಸಿದ ಮಡಿಕೆಯನ್ನು ದೊಣ್ಣೆ ಬೀಸಿ ನಿಮಿಷ ಮಾತ್ರದಲ್ಲಿ ನಾಶ ಮಾಡಿದ ಅನಾಹುತ ಘಟನೆಯನ್ನು ಕಣ್ಣಾರೆ ಕಂಡ ಚಿಂತಕನೊಬ್ಬ ಈ ಗಾದೆ ಮಾತನ್ನು ಹೇಳಿದ್ದಾನೆ. ಈ ಗಾದೆ ಹಿಂದೆ ಊಹಿಸಬಹುದಾಗಿದ್ದ ಕುಂಬಾರನೊಬ್ಬ ಹಲವಾರು ದಿನಗಳು ಸಿದ್ಧತೆಗಳನ್ನು ಮಾಡಿಕೊಂಡು ಬೆವರು ಸುರಿಸಿ ಮಡಿಕೆಗಳನ್ನು ತಯಾರಿಸುತ್ತಾನೆ. ಇದರ ಅರ್ಥ ಕುಂಬಾರ ಏನು ಮಾಡ್ತಾನು, ಮಣ್ಣು ತರ್ತಾನು, ಮಣ್ಣು ತಂದು ಅದನ್ನ ಹದ ಮಾಡ್ತಾನು. ಹದ ಮಾಡಿ ಅದಕ್ಕೆಲ್ಲ ನೀರುಗಳನ್ನು ಹಾಕಿ ಅದಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡು ಅದಕ್ಕೆ ತನ್ನ ಬೆವರನ್ನು ಸುರಿಸಿ ಕಷ್ಟಪಟ್ಟು ಮಡಿಕೆಗಳನ್ನು ತಯಾರಿಸ್ತಾನೆ. ಹೀಗೆ ಪರಿಶ್ರಮದಿಂದ ಕಷ್ಟಪಟ್ಟು ಕೆಲಸ ಮಾಡಿ ಪರಿಶ್ರಮದಿಂದ ತಯಾರಿಸಿದ ಮಡಿಕೆಯನ್ನು ದೊಣ್ಣೆ ಬೀಸಿ, ದೊಣ್ಣೆ ಅಂದರೆ ಸ್ಟಿಕ್, ಕಟ್ಟಿಗೆಯನ್ನು ಬೀಸಿ ನಿಮಿಷ ಒಂದೇ ಒಂದು ಸೆಕೆಂಡ್ ಸಾಕು, ಕಟ್ಟಿಗೆ ಜೋರಾಗಿ ಬೀಸಿದರೆ ಆ ಗಡಿಕೆ ಒಡೆದು ಚೂರಾಗತ್ತೆ. ಅದೇ ಇದರ ಅರ್ಥ. ದೊಣ್ಣೆ ಬೀಸಿ ನಿಮಿಷ ಮಾತ್ರದಲ್ಲಿ ನಾಶ ಮಾಡಿದ ಅನಾಹುತ ಘಟನೆಯನ್ನು ಕಣ್ಣಾರ ಕಂಡ ಚಿಂತಕನೊಬ್ಬನು ಈ ಗಾದೆ ಮಾತನ್ನು ಹೇಳಿದ್ದಾನೆ. ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ. ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ಇದರ ಅರ್ಥ ಒಳ್ಳೆಯದನ್ನು ಮಾಡುವುದು ಕಷ್ಟ, ಆದರೆ ಕೆಟ್ಟದನ್ನು ಮಾಡುವುದು, ಹಾಳು ಮಾಡುವುದು ಸುಲಭ. ಕುಂಬಾರನಿಗೆ ವರ್ಷ ದೊಣ್ಣೆಗೆ ನಿಮಿಷ. ಈ ಗಾದೆ ಮಾತು ತುಂಬ ಪ್ರಸಿದ್ಧವಾಗಿದೆ. ಇದರ ಅರ್ಥ ಒಳ್ಳೆಯದನ್ನು ಮಾಡುವುದು ಕಷ್ಟ, ಆದರೆ ಕೆಟ್ಟದನ್ನು ಮಾಡುವುದು, ಹಾಳು ಮಾಡುವುದು ಸುಲಭ ಎಂಬ ವಿಚಾರವನ್ನು ಈ ಗಾದೆ ಮಾತು ಸ್ಪಷ್ಟಪಡಿಸುತ್ತದೆ. ನಿಮಗೂ ಕೂಡ ಈ ಗಾದೆ ಮಾತು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.